ನನ್ನ ಮೊದಲನೆಯ ಸರ್ಪಾಸ್ತ್ರ ಹುಸಿಯಾಯಿತು. ಚಕ್ರವರ್ತಿ, ಏ ಚಕ್ರವರ್ತಿ, ನಿನ್ನ ಮಗಳನ್ನು ನನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಹಂಬಲದಿಂದ ಇಂದು ನಿನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಬಂದೆ. ಆದ್ರೆ ನೀನು ನಿನ್ನ ಮಗಳನ್ನು ಶೇಖರನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ ಎಂದು ಹೇಳ್ತಾ ಇದೀಯಾ? No! ಅದೆಂದಿಗೂ ಸಾಧ್ಯವಿಲ್ಲ. ಈ ಸಾಮ್ರಾಟ್ ಬದುಕಿ ಉಳಿಯುವವರೆಗೂ ಸಾಧ್ಯವಿಲ್ಲ. ಚಕ್ರವರ್ತಿ, ನಿನ್ನ ಮಗಳನ್ನು ನನ್ನ ಪತ್ನಿಯನ್ನಾಗಿ ಮಾಡಿಕೊಂಡು ನಿನ್ನ ಸಕಲ ಆಸ್ತಿಯನ್ನೆಲ್ಲ ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಸಾಮ್ರಾಟನೇ ಅಲ್ಲ. ಏಯ್! ಈ ಸಾಮ್ರಾಟ್ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ.
ಸಾಮ್ರಾಟ್
ಸತ್ಯಮೂರ್ತಿ, ಮತ್ತೇನು ವಿಷಯ? ನಮ್ಮ ವ್ಯವಹಾರದಿಂದ ನಿಮಗೇನಾದರೂ ತೊಂದರೆ ಆಯ್ತೇ? ಇಲ್ಲ. ಹಾಗಿದ್ದ ಮೇಲೆ ನಮ್ಮ ವ್ಯವಹಾರ ಸುರುಳಿ ಸಾಗ್ತಾ ಇದೆ ಅಲ್ವೇ?
ಸಾಮ್ರಾಟ್, ಈ ಸತ್ಯಮೂರ್ತಿ ಅಂದ್ರೆ ಇಡೀ ಊರಿಗೆ ಊರೇ ಗಡಗಡ ನಡೀತಾ ಇರುವಾಗ ಯಾವ ಬಡ್ಡಿ ಮಗ ತಾನೆ ನಿಮಗೆ ನಿಮ್ಮ ವಿಚಾರದಲ್ಲಿ ಕೈ ಹಾಕ್ತಾನೆ ಹೇಳಿ? ಸತ್ಯ, ಧರ್ಮ, ನ್ಯಾಯ, ನೀತಿ, ಅಹಿಂಸೆ ಇದನ್ನ ಈ ಮುಷ್ಟಿಯಲ್ಲಿ ಹಿಡಿಬೇಕಾದ ನಾನು ಅಸತ್ಯ, ಅಧರ್ಮ, ಅನ್ಯಾಯ, ಅರೀತಿ, ಹಿಂಸೆಯನ್ನ ಹಿಡ್ಕೊಂಡು ನಿಮ್ಮ ಬೆನ್ನೆಲುಬಾಗಿ ನಿಂತಿರುವಾಗ ಯಾರ್ ತಾನೇ ನಿಮ್ಮ ವಿರೋಧವಾಗಿ ನಿಲ್ತಾರೆ ಹೇಳಿ?
Good good Satyamurthy, good.
ಅಕಸ್ಮಾತ್ ಯಾರಾದ್ರೂ ನಿಮ್ಮ ವಿರೋಧವಾಗಿ ನಿಂತ್ರೆ ಆ ಬಡ್ಡಿ ಮಕ್ಕಳನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತಾರೆ.
ಇಂದ್ರ
ನಾನು ಯಾರು? ಇನ್ಸ್ಪೆಕ್ಟರ್ ಸತ್ಯಮೂರ್ತಿ. ಈ ಲಾಠಿನೂ ನಂದು, ನಂದು.
ಹಾ ಗಾಡ್ ಸತ್ಯಮೂರ್ತಿ, ಗಾಡ್. ಮತ್ತೇನು ವಿಷಯ ಏನಾದ್ರೂ ಇದೆಯೇ? ಇದೇ ರೀತಿ ನೀವು ನಮಗೆ ಬೆಂಬಲಿಸ್ತಾ ಇದ್ರೆ ಬಹಳ ಸಂತೋಷ.
ಸಾಮ್ರಾಟ್, ನಮ್ಮಂತವ್ರು ಇರುವುದೇ ನಿಮ್ಮಂತವರಿಗಾಗಲ್ವೇ?
ಹೌದು, ಮತ್ತೆ?
ಸಾಮ್ರಾಟ್, ಈ ತಿಂಗಳಿನಿಂದ ನಮ್ಮ ಮಾಮೂಲಿ ಸ್ವಲ್ಪ ಜಾಸ್ತಿ ಮಾಡಿದ್ರೆ.
ಓಕೆ ಓಕೆ ಸತ್ಯಮೂರ್ತಿ, ಅದ್ರ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ, ಬಾರಿಗೆ ಹೋಗಿ ಮಾತಾಡೋಣ. ನೋಡಿ.